Hello, hi, good evening friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಮಾತೆಲ್ಲ ಎಂಚ ಉಲ್ಲಾರು? ಸೊ ಇವತ್ತು ತುಂಬ ಮಳೆ ಬರ್ತಾ ಉಂಟು, ಹಾಗೆ ನಾವು ಮನೆಯಲ್ಲಿ ಇದ್ದೇವೆ, ಎಲ್ಲಿ ಕೂಡ ಹೊರಗೆ ಹೋಗಲಿಲ್ಲ ಇವತ್ತು. ಹಾಗೆ ನನ್ನ ಹಸ್ಬೆಂಡ್ ಇವತ್ತಾ ಇದ್ದಾರೆ ನೋಡಿ. ಏನು ಮಾಡ್ತಾ ಇದ್ದೀರಾ?
Good evening friends. ಏನಿಲ್ಲ, ಸ್ವಲ್ಪ ದುಬೈಯಿಂದ ಚಂದ ಚಂದ ಹೂವೆಲ್ಲ ತಗೊಂಡು ಬಂದದ್ದು. ಸೊ ಈಗ ಮನೆಯಲ್ಲಿ ಮ- ಮಳೆಗೆ ಮಾಡಲಿಕ್ಕೆ ಏನು ಕೆಲಸ ಇಲ್ಲ. ಸೊ ಎಲ್ಲ ಒಂದು ಒಂದು ಒಳ್ಳೆ ರೀತಿಯಲ್ಲಿ ಒಂದಿಡುವ ಅಂತ.
ಸೆಟ್ ಮಾಡೋದಾ ಅಂತ.
ಸೊ ಹೀಗೆ ಇಡುದು, ಹಾಗೆ ಚಂದ ಕಾಣ್ತದೆ. ಒಂದಾಯ್ತು. ಭಾರಿ ಕಷ್ಟದ ಕೆಲಸ ಮಾತ್ರ ಇದೆಲ್ಲ, ಸುಲಭ ಇಲ್ಲ. ನೋಡ್ಲಿಕ್ಕೆ ಸುಲಭ, ಬಟ್ ವಿಟ್ಲ ಪುತ್ತೂರೆಲ್ಲ ಆ ಟೈಪ್ ಎಲ್ಲ ಬೆಂಡೆಲ್ಲ ಮಾಡಿ ಎಲ್ಲ ಆಗ ತುಂಬ ಟೈಮ್ ಹಿಡಿತದೆ, ಬಟ್ ಖುಷಿ ಆಗ್ತದೆ. ಕಲರ್ ಕಲರ್ ಹೂಗಳು, ಬಲೆ ಬಲೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಮ್ಮ ಈಗ ಸನ್ಶೈನ್ ಬ್ಲೈಂಡ್ಸ್ನ ಡಿಸೈನರ್ ಬಂದಿದ್ದಾರೆ. ಸೊ ನಾ ಎಲ್ಲ ಚಂದ ಮಾಡಿ ಇಟ್ಟದ್ದು ಅದು ಚಂದ ಕಾಣೋದಿಲ್ಲ ಅಂತೆ. ಸೊ ಈಗ ಮೇಡಮ್ ರೇಸ್ಮನ್ ಅವರು ಏನೆಲ್ಲ ಮಾಡಿ ಏನೆಲ್ಲ ಮಾಡಿ ಇಟ್ಟಿದ್ದಾರೆ. ಸೊ ಸ್ವಲ್ಪ ಚಂದ ಕಾಣ್ತದೆ ಈಗ. ನೆಕ್ಸ್ಟ್.
ಇದು ನಾವು ದುಬೈಯಿಂದ ತಂದದ್ದು ಹೂವು ಎಲ್ಲ ಅಲ್ಲ, ಚಂದ ಕಂಡಿತ್ತು, ಹಾಗೆ ತಂದದ್ದು ಮನೆಗೆ.
ಹ್ಞೂ,
ಇದನ್ನು ಇದು ಹಾಸ್ಕೊಡಿ, ಇದು ಮಣ್ಣಿದ್ದು ಆ್ಯಕ್ಚುಲಿ ಸ್ವಲ್ಪ ಒಡೆದೋಗಿದೆ ಫ್ಲೈಟಲ್ಲಿ ಫ್ಲೈಟಲ್ಲಿ
ಅದು ಮಣ್ಣೆದು, ಮತ್ತು ಅದಕ್ಕೆ ಸ್ವಲ್ಪ ಕಾಂಪ್ಲನ್ ಕುಡಿಸೋದು.
ಸ್ವಲ್ಪ ಒಡೆದೋಗಿದೆ.
ಇದು ಮಣ್ಣಿದು ಪಾಟ್. ಸೊ ಅದನ್ನು ನಾನು ಲಗೇಜಿಗೆ ಹಾಕಿದ್ದೆ. ಹಾಗೆ ಫ್ಲೈಟಲ್ಲಿ ಬರುವಾಗ ಅದರದ್ದು ಒಂದು ತುಂಡು ಕಟ್ಟಾಗಿತ್ತು. ಮತ್ತು ಅಮ್ಮ ಅದಕ್ಕೆ ಫೆವಿಕ್ವಿಕ್ ಎಲ್ಲ ಅಂಟಿಸಿ ಕರೆಕ್ಟ್ ಮಾಡಿ ಕೊಟ್ಟರು. ಹಾಗೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಫ್ಲೈಟಲ್ಲೆಲ್ಲ ತಗೊಂಡು ಬರುವಾಗ.
ಹಾಂ, ಚಹಾ ಕುಡಿಯುವ ಬನ್ನಿ.
ಎಂತ ಮಾಡೋದು? ಚಾ ಕುಡಿಯುವುದಾ? ಓಕೆ.
ಅಮ್ಮ ಕರೀತಿದ್ದಾರೆ ಯಾವಾಗಲಿಂದ.
ನೋಡಿ, ಚಂದ ಕಾಣ್ತದೆ ಮಾತ್ರ ಇದು, ಭಾರಿ ಚಂದ ಕಾಣ್ತದೆ. ಇದಲ್ಲ ಇದು.
ಹ್ಞೂ, ಬನ್ನಿ.
ಸೊ ಫ್ರೆಂಡ್ಸ್, ಈಗ ನಾವು ಚಾ ಕುಡಿಲಿಕ್ಕೆ ಹೋಗ್ತಿದ್ದೇವೆ. ದೊಡ್ಡ ಸುರಂಗ ಮಾರ್ಗ ಇದು. ಸೊ ಮಳೆಗೆಲ್ಲ ಎಂಥ ಬಟ್ಟೆ ಎಲ್ಲ ಒಣಗುದಿಲ್ಲ. ಸೊ ಎಲ್ಲ ಇಲ್ಲಿ ಒಳಗಿಟ್ಟಿದ್ದೇವೆ. ಟಂಗ್ ಟಂಗ್ ಟಂಗ್.
ಇವಾಗ ನಾವು ಇವಾಗ
ಈ ನಾಗವಲ್ಲಿದು ಶೂಟಿಂಗ್ ಇಲ್ಲೇ ಮಾಡಿದ್ದು ನೋಡಿ, ಇದೇ ಸ್ಟೆಪ್ಸಲ್ಲಿ ಬಂದದ್ದು, ಇದೇ ಸ್ಟೆಪ್ಸಲ್ಲಿ. ರಾರಾ ಸರಸು ರಾರಾ.
ಇದು ನನ್ನ ನಾಗವಲ್ಲಿ ನೋಡಿ, ನನ್ನ ನಾಗವಲ್ಲಿ ಹೋಗುದು ನೋಡಿ.
ಇವಾಗ ಚಹಾ ಎಲ್ಲ ಕುಡಿದು ಅಮ್ಮ ಕಟ್ಟಿಂಗಿಗೆ ಕೊಟ್ಟಿದ್ದರು, ಸೊ ಅದನ್ನು ಮಾಡ್ತಾ ಇದ್ದೇವೆ.
ಫ್ರೆಂಡ್ಸ್, ಈಗ ನಾವು ಮಾಂಸ ಕಟ್ ಮಾಡುವ ಟೈಮಿಂಗ್. ಈಗ ಈಗ ಮನೆಗೆ ಸ್ವಲ್ಪ ಗೆಸ್ಟ್ ಬರ್ತಿದ್ದಾರೆ. ಸೊ ಹಾಗೆ ಸ್ವಲ್ಪ ಮಟನ್ ತಗೊಂಡು ಬಂದ್ವಿ. ಸೊ ನಮ್ಮ ಮಟನ್ ಇದು ಒಳ್ಳೆ ಒಂದು ಸುಕ್ಕ ಮಾಡುವ. ಆ, ಎಲ್ಲ ಒಂದು ನಮ್ಮ ಮನೆಯ ಮಸಾಲೆಗಳುಂಟು. ಸೊ ಅದರದ್ದು ಒಳ್ಳೆ ಒಂದು ಸುಕ್ಕ ಮಾಡುವ ಮತ್ತು ಸ್ವಲ್ಪ ಗ್ರೇವಿ ಮಾಡುವ. ಅಂದರೆ ಮತ್ತು ಸಂಜೆಗೆ ಕೂಡ ಸ್ವಲ್ಪ ಬೇಕಲ್ಲ ಏನಾದರೂ, ಮಳೆಗೆಲ್ಲ ಚಳಿಗೆ ಎಲ್ಲ ಸ್ವಲ್ಪ ಜಟ್ಪಟ್ ಏನಾದರೂ ಬೇಕಲ್ಲ. ಸೊ ಹಾಗೆ ಸೊ ಸಣ್ಣ ಸಣ್ಣ ಪೀಸ್ ಕಟ್ಟಿಂಗ್ ಮಾಡೋದು, ಆ, ಇಲ್ಲಾಂದ್ರೆ ದೊಡ್ಡ ದೊಡ್ಡದು ಮಾಡಿದರೆ ಮತ್ತು ತುಂಬ ಕಷ್ಟ ಆಗ್ತದೆ ತಿನ್ನುವಾಗ. ಸೊ ಫ್ರೆಂಡ್ಸ್, ಈಗ ನೆಂಟರು ಬರ್ತಾರಂತ ಮನೆಯೆಲ್ಲ ಕ್ಲೀನ್ ಆಗ್ತಾ ಉಂಟು. ಸೊ ನೋಡ್ಬೋದು ಕೆಲಸ ಎಷ್ಟು ಚಂದ ಆಗ್ತಾ ಉಂಟಂತ. ಎಲ್ಲ ಎಲ್ಲ ಕ್ಲೀನಿಂಗ್ ಆಗ್ತಾ ಉಂಟು ಈಗ. ಆ, ಒಳಗಿಂದೆಲ್ಲ ಹೊರಸಿ ಹೊರಸಿ ಬಂದು ಆ, ಇಲ್ಲಿ ಅಮ್ಮ ನೆಗಾಡ್ತಿದ್ದಾರೆ. ಇಲ್ಲಿ ನಮ್ಮ ಕೆಲಸದವ ಫುಲ್ ಸ್ಪೀಡಲ್ಲಿ ಕೆಲಸ ಮಾಡ್ತಿದ್ದಾನೆ. ಅಂದರೆ ಇನ್ನು ಸ್ವಲ್ಪ ದಿವಸ ಮತ್ತೆ ದುಬೈ ಹೋಗುದಂತೆ. ಸೊ ಅದಕ್ಕೆ ಭಾರಿ ಖುಷಿಯಲ್ಲಿ ಎಲ್ಲ ಕ್ಲೀನ್ ಆಗ್ತಾ ಉಂಟೆಲ್ಲ. ಆ, ಎಂಥ ಸ್ಪೀಡ್, ಎಲ್ಲ ಕ್ಲೀನಿಂಗ್. ಅಂದರೆ ಮತ್ತೆ ಒಂದು ಸೈಡಲ್ಲಿ ಕ್ಲೀನಿಂಗ್ ಕೂಡ ಆಗ್ತದೆ, ಅದೇ ಸೈಡಲ್ಲಿ ಇನ್ನೊಂದು ಸೈಡ್ ನಮ್ಮದು ಎಕ್ಸಸೈಸ್ ಕೂಡ ಆಗ್ತದೆ. ಮತ್ತು ಮುಖ ನೋಡಿ ಹೀಗೂ ಉಂಟೆ.
ಹುಡುಗಿದ್ರೆ ಹೇಳಿ, ಹುಡುಗಿದ್ರೆ ಕಮೆಂಟ್ ಮಾಡಿ.
ಹಾಂ. ಎಲ್ಲಿಯಾದರೂ ಹುಡುಗಿ ಮೀನು ಇದ್ದರೆ, ಗೋಧಿ ಬಣ್ಣ, ಬುಡವಾದ ಮೈಕಟ್ಟು, ಸಾದ ಮೈಕಟ್ಟು ಅಲ್ಲ, ಸ್ವಲ್ಪ ದೂರ ಇದ್ದಾನೆ, ಗೋಧಿ ಬಣ್ಣ.
ಸಾದ ಮೈಕಟ್ಟು.
ಗೋಧಿ ಅಂದರೆ ಗೋಧಿಗಿಂತ ಸ್ವಲ್ಪ ಡಾರ್ಕ್ ಉಂಟು ಹಾಗೆ. ಏಜ್ ಇಪ್ಪತ್ತೆಂಟು. ಸೊ ಎಲ್ಲಿಯಾದರೂ ಇದ್ದೇ ಸಂಪರ್ಕಿಸಿ.
ಹ್ಮ್.
ಎಲ್ಲ ಕೆಲಸ ಮಾಡ್ತಾನೆ, ಮನೆಯದು, ಒಳಗೆದು, ಹೊರಗೆದು, ಅಡಿಗೆ ಮಾಡುವುದು ಎಲ್ಲ.
ಚಂದ ಅಡಿಗೆ ಮಾಡ್ತಾರೆ.
ಶಾ ಶಾಂತ ಸ್ವಭಾವ ಹಾಗೆ. ಇನ್ನು ದುಬೈ ಬಾಬು. ಸೊ ಇನ್ನೂ ಜಾಸ್ತಿ ಮಾತಾಡಲಿಕ್ಕಿಲ್ಲ, ದುಬೈ ಅಲ್ಲ ಹಾಗೆ. ಸೊ ಮೇಡಮ್, ಈಗ ಒಂದು ಕೆಲಸ ಆಯಿತು, ಈಗ ನೆಕ್ಸ್ಟ್ ಕೆಲಸ ಬ್ಯಾಕ್ ಟು.
ನೆಕ್ಸ್ಟ್ ಏನಿಲ್ಲ.
ಸೊ ಫ್ರೆಂಡ್ಸ್, ಈಗ ನನ್ನ ಹೆಂಡತಿ ಕಾಣುದಿಲ್ಲ. ಸೊ ಎಲ್ಲಿ ಹೋಗಿದ್ದಾಳ ಅಂತ ಗೊತ್ತಿಲ್ಲ. ಸೊ ಒಂದೊಂದು ರೂಮ್ನ ಹುಡುಕ್ತಿದ್ದೇನೆ, ಕ್ಲೀನಿಂಗ್ ಕ್ಲೀನಿಂಗ್ ಅಂತ ಏನು ಮಾಡ್ತಿದ್ದಾಳ ಅಂತ ನಂಗೆ ಗೊತ್ತಾಗ್ತಿಲ್ಲ. ಸೊ ನೋಡುವ, ಈಗ ಇಲ್ಲಿ ಒಂದು ರೂಮ್ ಉಂಟು. ಸೊ ಏನು ಕೆಲಸ ಮಾಡ್ತಿದ್ದಾಳಂತ ಒಂದು ನೋಡುವ. ಹಾಂ, ಎಂತ ಮಾಡ್ತಾಳೆ ನೋಡುವ. ಕೇಳುವಾಗ ನಾ ತುಂಬ ಬ್ಯುಸಿ ತುಂಬ ಬ್ಯುಸಿ ಅಂತ ಹೇಳಿದ್ದಾಳೆ. ಎಂಥ ಕೆಲಸ, ಎಂತ ಬ್ಯುಸಿ ಹೌದು, ಎಂಥ ಕೆಲಸ ಮಾಡ್ತಿದ್ದಾಳೆ ಅದು ನಾವು ನೋಡುವ. ಸೊ ಫ್ರೆಂಡ್ಸ್ ನೋಡುವ, ಈಗ ಇವಳು ಈ ರೂಮಲ್ಲಿ ಇದ್ದಾಳೆ, ಎಂತ ಮಾಡ್ತಿದ್ದಾಳೆ ಅಂತ ನೋಡುವ. ಸರ್ಪ್ರೈಸ್, ಮೆಲ್ಲ ಒಂದು ಸರ್ಪ್ರೈಸ್ ಕೊಡುವ. ಎಂತ ಮಾಡ್ತಿದ್ದಾಳೆ, ಎಂತ ಮಾಡ್ತಿದ್ದಾಳೆ? ಏ ಕಮಲಕ್ಕ, ಏ ಎಂತ? ಸೊ ಫ್ರೆಂಡ್ಸ್, ಈಗ ಊಟದ ಸಮಯ. ಸೊ ನೋಡುವ ಏನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರಂತ ನೋಡುವ, ಎಂತೆಲ್ಲ ಮಾಡ್ತಿದ್ದಾರಂತ. ಎಲ್ಲ ಎಲ್ಲಿ ಎಲ್ಲ ಮೀಟ್ ನೋಡುತ್ತಿದ್ದಾರೆ, ಇಲ್ಲಿ ಉಪ್ಪು ನೋಡುತ್ತಿದ್ದಾರೆ. ಧ್ಯಾನ್ ಸೆ ದೇಖಿಯೇ ಇಸ್ ಆದ್ಮಿಗೋ, ಸೇಮ್ ಮನುಷ್ಯ ಆಗ ಎಲ್ಲ ಕ್ಲೀನಿಂಗ್ ಮಾಡ್ತಿದ್ದಲ್ಲ, ಇವನೇ ದುಬೈಗಾರ. ಇದು ನನ್ನ ಅಮ್ಮ, ಭಾರಿ ಬ್ಯುಸಿ ಇದ್ದಾರೆ. ಬಾ ಅಮ್ಮ ಮತ್ತೆ ಮಗ ಭಯಂಕರ ಕುಕ್ಕಿಂಗ್ ಅಂತೆ. ಮತ್ತೆ ನಿಂಗಿಲ್ಲ ಉಪ್ಪು ನೋಡ್ಲಿಕ್ಕೆ?
ನಂದಾಯ್ತು.
ನೀನು ಸ್ವಲ್ಪ ನೋಡು.
ನಾ ಕೂಡವಾ?
ನೀನ್ ನೋಡು, ಕಾಯ್ತಾ ಇದ್ದಾನೆ.
ಹ್ಮ್ ಮಟನ್ ಸಕ್ಕತ್ತಾಗಿದೆ. ಉಪ್ಪು ಜಾಸ್ತಿ ಉಂಟು.
ಯಾ ಬೋಲ್ತಾ
ಇನ್ನು ಸಾಕು, ಬೇರೆಯವರಿಗೆ ಕೊಡ್ತೇನೆ ನಾನು ಉಪ್ಪು ನೋಡಿ.
ಒಂದು ಪೀಸಲ್ಲಿ ನೋಡ್ಲಿಕ್ಕೆ ಆಗುತ್ತೆ, ಹತ್ತತ್ತು ಪೀಸ್ ತಗೊಂಡು ನೋಡ್ತಾರೆ.
ಅದೊಂದು ಗಾದೆ ಮಾತು ಉಂಟಲ್ಲ, ಉಪ್ಪು ಕುಡಿದು ನೀರು ಕುಡಿಲೇಬೇಕಂತ. ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ಹಾಗೆ ಆಯಿತು ಪರಿಸ್ಥಿತಿ. ಇವತ್ತು ಮನೆಗೆ ನೆಂಟರು ಬಂದಿದ್ದಾರೆ.
ಅಯ್ಯೋ ದೇವಾ.
ಇದು ಕುಕಿ ಲಾಕ್, ಕುಕಿ ಲಾಕ್ ಅಮ್ಮನ ತಂಗಿ ಬಂದಿದ್ದಾರೆ. ಮತ್ತೆ ಇದು ಸೇಮ್ ಅದೇ ಮನುಷ್ಯ ಆಗ ಇದ್ದದ್ದೇ, ಮೀಟ್ ನೋಡ್ತಿರುವ ಮನುಷ್ಯ. ಅಪ್ಪ ಕೂಡ ಇಲ್ಲಿದ್ದಾರೆ, ಉಪ್ಪು ನೋಡ್ತಿದ್ದಾರೆ.
ಉಪ್ಪು ಕರಿ ಕರಿ.
ಎಲ್ಲ ಎಲ್ಲ ಬ್ಯುಸಿ. ಉಪ್ಪುಗರಿ ಎಲ್ಲ ಕುಕ್ಕಿಂಗ್ ಎಲ್ಲ ಇವರದು.
ಟಿಶಿನ್ ವರ್ನೆ ತೂರು ಟಿಶಿ ಟಿಶಿನ್ ಊರು.
Cooking cooking specialist. Friends, ಬೂತಾಯಿ ಫ್ರೈ ಆಗ್ತಾ ಉಂಟು. ಮಸಾಲ ಹಾಕಿದ ಬೂತಾಯಿ, ಬೂತಾಯಿ ಪುಡಿ ಮುಂಚಿ ಆಯ್ತಾ. ಇದು ಇಲ್ಲಿ ರವೆಯಲ್ಲಿ ಮುಳುಗಿಸಿ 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 ಇಲ್ಲಿ ಫ್ರೈ ಮಾಡೋದು. ಇವತ್ತಿನ ಶೆಫ್ ಅಮ್ಮ.
ಭಾರಿ ಭಾರಿ ಖುಷಿ. ಮಳೆಗಾಲದಲ್ಲಿ ಚಟ್ಪಟ್ ಚಟ್ಪಟ್ ಆಗ್ತದೆ.
ಚಟಪಟ ಅಂತ.
ಒಂದು ಕೈಯಲ್ಲಿ ಒಂದು ಬಿಯರ್ ಇಲ್ಲಾದ್ರೆ ಸಿಕ್ಸ್ಟಿ ಇದ್ರೆ ಭಾರಿ ಖುಷಿ.
ಹ್ಮ್
ಇದು ಬೆಳ್ಳುಳ್ಳಿ ಬೂತಾಯಿ. ಚಟಾಪಟ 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 ಚಟಾಪಟ, ಬೆಳ್ಳುಳ್ಳಿ ಬೂತಾಯಿ, ಬೆಳ್ಳುಳ್ಳಿ ಬೂತಾಯಿ.
ತಿಂದ ನಂತರ.
ಬಾಯೆಲ್ಲ ಸಿಹಿ ಸಿಹಿ. ಎಂತ ಬೂತಾಯಿ ತಿಂದ್ರೆ ಸಿಹಿ ಸಿಹಿ ಆಗ್ತದ? ಎಂತದ ನೀನು ಮಂಗ? ನೋಡಿ ಫ್ರೆಂಡ್ಸ್, ಬೂತಾಯಿ ಫ್ರೆಂಡ್ಸ್. ಆಗ ನಾನು ಕಟ್ ಮಾಡಿ ಎಲ್ಲ ಇದು ಮಾಡಿ ಎಲ್ಲ ರೆಡಿ ಮಾಡಿ ನಾನೇ ಕುಕ್ಕಿಂಗ್ ಮಾಡಿದ ಮಟನ್. ಮಟನ್ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಎಲ್ಲ ಒಂದು ಸುಕ್ಕ ಟೈಪ್ ಮಾಡಿದ್ದೇವೆ. ಅದಕ್ಕೆ ನಮ್ಮದು ಹೋಮ್ ಮೇಡ್ ಮಸಾಲ. ಸೊ ಭಾರಿ ಭಾರಿ ಒಳ್ಳೆ ಆಗಿದೆ ಗೈಸ್. ಈಗ ಪಾರ್ಟಿ ಟೈಮ್. ಬೆಚ್ಚ ಬೆಚ್ಚ ಚಕ್ಕುಲಿ ಮನೆಯಲ್ಲಿ ಮಾಡಿದ್ದು, ನಮ್ಮ ದುಬೈದು ಸಾಸೇಜ್ ಹಾಟ್ ಡಾಗ್, ಹಾಗೆ ಬಿಯರ್ ಉಂಟು, ಹಾಟ್ ಉಂಟು. ಇವತ್ತು ಜಾಸ್ತಿ ಗಮ್ಮತ್ತಿಲ್ಲ. ಮತ್ತು ಇದು ಮಿಕ್ಸರ್. ಸೊ ಸಿಂಪಲಾಗಿ ಒಂದು ಮಳೆ ಬರುವಾಗ ಒಂದು ಗಮ್ ಅಂಚ ಇಂಚ ಬರ್ಸದ ಟೈಮುಡು ಒಂಜಿ ಗಮ್ಮತ್.
ಪಾರ್ಟಿ ಎಲ್ಲ ಆದ ನಂತರ ಇವಾಗ ಊಟ ಮಾಡ್ತಾ ಇದ್ದೇವೆ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ದೇವೆ. ಮಾತಾಡ್ತಾ ಹೀಗೆ ಫನ್ನೆಲ್ಲ ಮಾಡ್ತಾ ಕೂತಿದ್ದೇವೆ.
ಸೊ ಫ್ರೆಂಡ್ಸ್, ನಾವು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Good night.
Good night.